ನಮ್ಮ KSRTC BMTC ನಿವೃತ್ತಿ ನೌಕರರ ಸಂಘದ ಅಧ್ಯಕ್ಷರಾದಂಥ ನಂಜುಂಡೇಗೌಡರು, ಪ್ರಧಾನ ಕಾರ್ಯದರ್ಶಿಗಳಾದ ಸುಬ್ಬಣ್ಣನವರು, ಡೋಲಪ್ಪನವರು, ರುಕ್ಮೇಶ್ನವರು, ನಾಗರಾಜ್ನವರು, ಇವರೆಲ್ಲ ಎಲ್ಲರಿಗೂ ವಂದಿಸುತ್ತಾ, ಮುಖ್ಯವಾಗಿ ಬೆಳಗ್ಗೆನೆ ನೀವು ಎಲ್ಲಿಂದ ಎಲ್ಲಿಂದ ದೂರದಿಂದ ಬಂದಿದ್ದೀರಾ. 60 ವರ್ಷ ಮೇಲ್ಪಟ್ಟ ಯುವ ಹೋರಾಟಗಾರರೆಲ್ಲ ಮನಸ್ಫೂರ್ತಿವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಿಜವಾಗ್ಲೂ ನಾವು ಯುವ ಹೋರಾಟಗಾರರೇ, ಅವ್ರ ಲೆಕ್ಕದಲ್ಲಿ ಮುದುಕರು. ನಮ್ಮ ಶಕ್ತಿ ತೋರಿಸ್ಬೇಕಂದ್ರೆ ನಮ್ಮ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಹೇಳಿ ಸುಬ್ಬಣ್ಣವರು, ಆ ಅವಕಾಶ ಒಂದು ಬಂದಿದೆ. ಈಗ ನಾನು ಕೂಡ ಹಲವಾರು ಸಭೆಗಳಲ್ಲಿ ಒತ್ತಾಯ ಮಾಡ್ತಾ ಇದ್ದೆ, ಮನವಿ ಪತ್ರಗಳು, ಕೈ ಮುಗಿಯುವುದು, ಸ್ವಾಮಿ ಕೈ ಮುಗಿತೀನಿ ನಿಮಗೆ, ಬಿಟ್ಟು ಬಿಡಿ, ಅವ್ರು ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದೆ. ಈಗ ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲರೂ ಸೇರಿ ಒಂದು ಒಟ್ಟಿಗೆ ಕಡೆಯ ಅವಕಾಶ ಒಂದು ಅವ್ರಿಗೆ ಕೊಟ್ಟಿದ್ದಾರೆ. ಮೊದಲು ಶತ್ರು ಯಾರು ನಮಗೆ? PF ಅಧಿಕಾರಿಗಳು, PF ಟ್ರಸ್ಟ್ನವರು, PF ಅಧಿಕಾರಿಗಳು, ಅದಕ್ಕೆ ಸಂಬಂಧಿಸಿದವರೆಲ್ಲ ಮೊದಲು ಶತ್ರುಗಳವರು ನಮಗೆ. ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಆದ್ರೂ ಕೂಡ ಅದಕ್ಕೆ ಏನೋ ಒಂದು ಆ ಕಡೆ ಈ ಕಡೆ ಅಂತ ಯಾವುದೋ ಒಂದು ಅಡ್ಡ ಹಾಕ್ಬಿಟ್ಟು ನಿಲ್ಲಿಸ್ತಾ ಇದಾರಲ್ಲ, ಅವರೇ ನಮ್ಗೆ ನಿಜವಾದ ಶತ್ರುಗಳು. ಈಗ ಅವ್ರನ್ನೆಲ್ಲ ಏನಾದ್ರೂ ಅವ್ರ ಮೇಲೆ ನಾವು ಜೈಗಳಿಸ್ಕೊಂಡು ಬರ್ಬೇಕು ಅಂತಂದ್ರೆ ನಮ್ಮ ನಾಯಕರು ಹೇಳ್ದಂಗೆ ಈಗ ಮುಂದಿನ ತಿಂಗಳು 4, 5 ಡೆಲ್ಲಿಯಲ್ಲಿ ಏನಿದೆ ಅದು ಉಗ್ರವಾದ ಹೋರಾಟ ಮಾಡ್ಬೇಕಂತೇಳಿ ತಮ್ಮೆಲ್ಲರನ್ನು ಕೋರ್ಕೊಂತ ಇದ್ದೀನಿ ಸ್ನೇಹಿತರೆ. ಈ ಒಂದು ಇದು ನಮ್ಮ ಬಲ ಪ್ರದರ್ಶನ ತೋರಿಸಲೇಬೇಕಲ್ಲಿ. ತೋರಿಸಿದ್ರೆ ಮಾತ್ರನೇ ಆ ಕಾನೂನಾಗ್ಲಿ ಇನ್ನೊಂದಾಗ್ಲಿ ಅವು ಏನು ಬರಲ್ಲ. ಬಲ ಪ್ರದರ್ಶನ ನಾವು ತೋರಿಸಿದೀವಿ ಅಂತಂದ್ರೆ ನಮಗೆ ಏನು ನಮ್ಮ ನಾಯಕರು ನಾವೆಲ್ಲ ನಮಗೋಸ್ಕರ ಏನು ಬೇಡಿಕೆ ಇಟ್ಟಿದ್ದಾರೆ, 7,500 DA plus medical benefits, ಖಂಡಿತವಾಗ್ಲೂ ನಾವು ತಗೊಳ್ಳೇ ತಗೊಳ್ತೀವಿ. ನಾವು ಇದ್ದಲ್ಲಿಗೆ ಬಂದು, ಯಾರು ಮಂತ್ರಿ ಮಹೋದಯರು ಇದ್ದಾರಲ್ಲ, ನಾವು ಇದ್ದಲ್ಲಿಗೆ ಬಂದವರು ನಮ್ಮ ಮನವಿ ಪತ್ರ ತಗೊಂಡು ಅವರು ಸ್ಯಾಂಕ್ಷನ್ ಮಾಡೋವರೆಗೂ ಎದ್ದು ಬರುವುದಿಲ್ಲ. ಇದನ್ನ ಅವ್ರ ಕಡೆಯಿಂದ ಮಾಡಿಸ್ಬೇಕಂತಂದ್ರೆ ನಾವು ಮಾಡೋದು ಇದೆ. 4, 5ನೇ ತಾರೀಕು ಏನಿದೆ ಮುಂದಿನ ತಿಂಗಳು, ಅದು ಏನೇ ಆಗಲಿ, ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ತೊಂದರೆ ಇರಲಿ, ಸಾಧ್ಯವಾದಷ್ಟು ಮಟ್ಟಿಗೆ ದೆಹಲಿಯಲ್ಲಿ ನಮ್ಮ ಬಲ ಪ್ರದರ್ಶನ ತೋರಿಸೋದು ಒಂದೇ ಒಂದು ದಾರಿ ಇದೆ. ಈಗ ಸೇರಿದ್ದಾರೆ ಖಾಸಗಿ ಅವರು, ಬೇರೆ ಕಂಪನಿಗಳಿಂದಾನೂ ಬಂದಿದ್ದಾರೆ ನಮ್ಮ ನಿವೃತ್ತ ಸ್ನೇಹಿತರು. ನಮ್ಮ KSRTC BMTC ಅವರು ಬರ್ತಾ ಇದ್ದೀವಿ. ಈಗ 90ನೇ ಮಾಸಿಕ ಸಭೆ ಅಂದ್ರೆ 90 ತಿಂಗಳು, ಹತ್ರ ಹತ್ರ 8 ವರ್ಷದಿಂದ ನಡೀತಾ ಇದೆ. ಅದೇ 8 ವರ್ಷದಿಂದ ಕೋರ್ಟಲ್ಲಿ ಕೂಡ ನಮ್ಮ NAC ನಾಯಕರು, ಡೆಲ್ಲಿ ಮಟ್ಟದಲ್ಲಿ ನಾಯಕರು ಇದ್ದಾರಲ್ಲ, ಕಮಾಂಡರ್ ಅಶೋಕ್ ರಾವತ್ ಅವರು ಹೋರಾಟ ನಡೆಸ್ತಾ ಇದ್ದಾರೆ. ಯಾರಿಗೋಸ್ಕರ? ನಮ್ಮೆಲ್ಲರಿಗೋಸ್ಕರ. ಇದನ್ನ ನಾವು ಮನಗಂಡು ಈ ಒಂದು ಅವಕಾಶ ಸಿಕ್ಕಿದೆ 4, 5 ಆಗಸ್ಟು, ಇದನ್ನ ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಒಂದೇ ಒಂದು ಕಿವಿ ಮಾತು ಏನಂತಂದ್ರೆ, ಆರೋಗ್ಯದ ದೃಷ್ಟಿಯಿಂದ ಎಲ್ಲರೂ 60 ವರ್ಷದ ಮೇಲ್ಪಟ್ಟವರು 60, 65, 70, 75 ಇದ್ದಾರೆ. ಕೆಲವೊಂದು ಆರೋಗ್ಯದ ದೃಷ್ಟಿಯಿಂದ ಕೆಲವು ಹೋಗಕ್ಕಾಗಲ್ಲ ಅಂತಂದ್ರೆ ತಮ್ಮ ಸ್ನೇಹಿತರು ಇರ್ತಾರಲ್ಲ, ಅವರಿಗೆ ಸ್ವಲ್ಪ ಹಣದ ಫೈನಾನ್ಸ್ ಪ್ರಾಬ್ಲಮ್ ಇರ್ತದೆ, ಸ್ವಲ್ಪ ಖರ್ಚಿಗೆ ನನ್ನ ಹತ್ರ ಇರ್ಲಿಲ್ಲಪ್ಪ, ನಾನು ಇದ್ರೆ ಹೋಗ್ತಾ ಇದ್ದೆ ಅಂತ ಅನ್ನೋರಿಗೆ ಸಹಾಯ ಮಾಡಿ ದಯವಿಟ್ಟು. ಒಂದ್ 500, 1000, ನೋಡಪ್ಪ ನಾನು ಹೋಗಕ್ಕಾಗ್ತಾ ಇಲ್ಲ, ನಿನಗೆ ಒಂದ್ ಸೈಡು ಅಂದ್ರೆ 1000 ರೂಪಾಯಿ ಒಂದ್ ಕಡೆ ಟಿಕೆಟ್ ಟ್ರೈನ್ ನಾನು ಕೊಡ್ತೀನಿ, ನೀನಾದ್ರೂ ಹೋಗ್ಬಾ, ಒಬ್ಬರಿಗಾಗ್ಲಿ ಇಬ್ಬರಿಗಾಗ್ಲಿ. ದಯವಿಟ್ಟು ಹೋಗಕ್ಕಾಗದಿರಾನೇ ಇರ್ತಕ್ಕಂಥವ್ರು ಹೋಗ್ಬೇಕನ್ಕೊಂಡು ದಯವಿಟ್ಟು ಬನ್ನಿ. ಯಾಕಂದ್ರೆ ಇನ್ನು ಮುಂದೆ ಅಂತ ಹೋರಾಟಗಳಲ್ಲಿ ಭಾಗವಹಿಸ್ತೀವೋ ಇಲ್ಲೋ, ಇವತ್ತಿದ್ದವ್ರು ನಾಳೆ ಇಲ್ಲ, ಯೋಚನೆ ಮಾಡಿ. ಏ ಬಿಡಪ್ಪ ಅಲ್ಲೆಲ್ಲ ಹೋಗಿ ಆರಾಮನ್ನೆಲ್ಲ ಯಾಕೆ ಅಂತ ದಯವಿಟ್ಟು ಆ ತರ ಮನಸ್ತಾಪ ಮನೋಭಾವ ಇಟ್ಕೋಬೇಡಿ. ಇದು ನಮ್ಮದು, ನಮಗೋಸ್ಕರ. ಯಾಕಂದ್ರೆ ನಮಗಿಂತ ವಯಸ್ಸಾಗಿರೋರು ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ 8 ವರ್ಷಗಳಿಂದ. ನಾವೇನೋ ಒಂದ್ಸಾರಿ ಲಾಸ್ಟ್ ಒಂದು 2 ಸಾರಿ ಏನೋ ಇದೇ ತರ ಉಗ್ರವಾದ ಹೋರಾಟಕ್ಕೆ ನಾಯಕರು ಅದು ಅಲ್ಲಿ ಶುರು ಮಾಡಿದ್ರು, ಡೇಟ್ ಕೂಡ ಕೊಟ್ಟಿದ್ರು, ಅವಧಿ ಕೊಟ್ಟಿದ್ರು. ಆದ್ರೆ ಕಾರಣಾಂತರದಿಂದ ಅವರಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರನ್ನ ಮನವೊಲಿಸಿ ಇವರೇನೋ ಕೇಳ್ತಾರೆ, ಬೇಡ ನೀವು ವಯಸ್ಸಾಗಿರೋರು ಧರಣಿ, ಉಪವಾಸ ಸತ್ಯಾಗ್ರಹ ಇವೆಲ್ಲ ಮಾಡಬೇಡಿ, ನಿಮ್ಮ ಬೇಡಿಕೆ ಏನಿದ್ರೆ ಅದು ಖಂಡಿತವಾಗ್ಲೂ ನಾವು ಈಡೇರಿಸ್ತೀವಿ ಅಂತ ಅಂದ್ಬಿಟ್ಟು ಇಷ್ಟು ವರ್ಷಗಳಿಂದ ಹೇಳ್ತಾ ಬಂದು ತಳ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಸಾರಿ ನಡೀತಕ್ಕಂಥ ಆಗಸ್ಟ್ ಅಲ್ಲಿ 4, 5ನೇ ತಾರೀಕು ಏನಿದೆ, ಯಾವುದೇ ಭರವಸೆಗಳಿಗೆ ಬಗ್ಗಬೇಡಿ. ದಯವಿಟ್ಟು ನಮ್ಮ ನಾಯಕರಿಗೆ ಹೇಳ್ತಾ ಇದ್ದೀನಿ, ಅವರು ಪಲ್ಲು ಭರವಸೆ ಮುಸ್ಲೆ ಕಣ್ಣೀರು ತೋರಿಸ್ತಾರೆ. ವಯಸ್ಸಾಗಿರೋರು ನೀವು ದಯವಿಟ್ಟು ಉಪವಾಸ ಸತ್ಯಾಗ್ರಹ ಮಾಡಬೇಡಿ, ದಯವಿಟ್ಟು ಧರಣಿ ಮಾಡಬೇಡಿ, ಆರೋಗ್ಯ ತೊಂದರೆ ಆಗುತ್ತೆ. ಆರೋಗ್ಯ ತೊಂದರೆ ಆಗ್ತಾ ಇರೋಕ್ಕೆ ನಾವು ಬಂದಿರ್ತೀವಿ ಅಂತ ಕೂತ್ಕೊಳ್ಳೋಣ. ಆಶ್ವಾಸನೆ ಕೊಟ್ಟು ರೈಟಿಂಗ್ ಅಲ್ಲಿ ಕೊಡುವವರೆಗೂ ಬಿಡಬಾರ್ದು, ಎದ್ದೇಳ್ಬಾರ್ದು ಅಲ್ಲಿಂದ. ಇಲ್ಲ ಸ್ವಾಮಿ, ನೀವು ಇಷ್ಟು ಒಂದು ವರ್ಷಗಳಿಂದ ನೀವು ಹೇಳ್ತಾ ಬಂದಿದ್ದೀರಾ, ಮಾಡ್ತೀವಿ ಕೊಡ್ತೀನಿ, ಇದು ಮುಂದಿನ ತಿಂಗಳು, 6 ತಿಂಗಳು, 3 ತಿಂಗಳು ಅಂತ. ಈ ಸಾರಿ ಏನಾದ್ರೂ ಆ ತರ ಏನಾದ್ರು ಫುಲ್ ಭರವಸೆಗಳೇನಾದ್ರೂ ಕೊಡಂಗಿದ್ರೆ ದಯವಿಟ್ಟು ನಮ್ಮ ನಾಯಕರಲ್ಲಿ ಮನವಿ ಮಾಡ್ತೀನಿ, ಭರವಸೆ ಸಿಗುವವರೆಗೂ, ಅದು ರೈಟಿಂಗ್ ಅಲ್ಲಿ ಕೊಡುವವರೆಗೂ ನಾವ್ ಎದ್ದೇಳ್ಬಾರ್ದು ಅಲ್ಲಿಂದ. ಅದನ್ನ ಜೈ ಗಳಿಸ್ಕೊಂಡೇ ಬರೋಣ ಅಂತ ಅನ್ನೋದು ನನ್ನ ಉದ್ದೇಶ ಸ್ನೇಹಿತರೆ. ಇದು ಡೈಲಿ ಮಟ್ಟದಲ್ಲಿ ನಡೀತಕ್ಕಂಥ ಇದು.